Left, right, left, left, right, left, left, right, left, right, left, right, left, left, right, left. Rho, ಬರ್ರೋ ಬರ್ರೋ, ನಮ್ಮ ಮೇಷ್ಟ್ರು ಹೇಳಿದ್ದಾರೆ ಈ ಸಲ ಮಾರ್ಚ್ ಫಾಸ್ಟಿಗೆ ನಾನು ಲೀಡರ್ ಅಂತೆ. ಬನ್ನಿ, ಪ್ರಾಕ್ಟೀಸ್ ಮಾಡೋಣ. ಏ ಹೋಗು, ಇವಾಗ ಪ್ರಾಕ್ಟೀಸ್ ಮಾಡಕ್ಕಾಗಲ್ಲ. ಹೊರಗಡೆ ನೋಡು, ಮಳೆ ಮಳೆ ಬರ್ತಿದೆ. ಆ ಮೇಷ್ಟ್ರು ಕೂಡ ಹೇಳಿಲ್ಲ ಇವಾಗ ಪ್ರಾಕ್ಟೀಸ್ ಮಾಡಿ ಅಂತ. ಇನ್ನು ಎರಡು ಪರೇಡ್ ಇದೆ ಕಣೋ, 4 ಗಂಟೆಗೆ ಮಾಡೋಣ ಅಂತೆ. ಇವಾಗ ನಾವಿಲ್ಲಿ ಹಾಡು ಪ್ರಾಕ್ಟೀಸ್ ಮಾಡ್ತೀವಿ. ಅದು ಜೆಂಡಾ ಗೀತೆ, ಆಮೇಲೆ ಸಾರೆ ಜಹಾಂ ಸೆ ಅಚ್ಚಾ, ಮತ್ತೆ ನೇಗಿಲ ಹಿಡಿದ, ಅದೆಲ್ಲ ಪ್ರಾಕ್ಟೀಸ್ ಮಾಡಕ್ ಹೇಳಿದ್ದಾರೆ ನಮ್ಗೆ. ಇವಾಗ ನಾವು ಪ್ರಾಕ್ಟೀಸ್ ಮಾಡ್ತೀವಿ. ಲೇ ಐಶ್ವರ್ಯ, ಪ್ರಾಕ್ಟೀಸ್ ಮಾಡಿ ನೀನು ಒಂದ್ಸತಿ ಹೇಳೆ. <clears throat> DJ music. ಪಪ್ಪರ ಪಪ್ ಪಪ್ಪರ ಪಪ್ ಪ ಪ ಪಪ್ ಪಪ್ಪರ ಪಪ್ ಪಪ್ಪರ ಪಪ್ ಪ ಪ ಪಪ್ ಪ ಪ ಪಪ್. Do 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 do. ನೇಗಿಲ ಹಿಡಿದ ಹೊಲದಲ್ಲಿ ಹಾರಿದ, ಹುಡುಕಡು ಹೋಗಿ ನೋಡಲ್ಲಿ. ಏಯ್! ಹಾ, ಏ, ಏನೇ ಇದು? ಇದೇನು ಹೇಳ್ತಾ ಇದೀಯ? ಹ? ನೀ ಕೇಳು, ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಕೇಳು ನೀನು. ಏಯ್, ನೇಗಿಲ ಹಿಡಿದ ಹೊಲದಲ್ಲಿ ಹಾರಿದ, ಹುಡುಕೊಂಡು ಹೋಗಿ ನೋಡಲ್ಲಿ, ಇಹ ಪದ ಸಾಧನೆಯು ಕಷ್ಟಗಳಲ್ಲಿ ದುಡಿಯಕೋಗಿ ಸೃಷ್ಟಿಗಳಲ್ಲಿ ಅವನೇ ಭೋಗಿ. ಏ, ಪೈಸಾ ಇಲ್ಲ ಜೋಬಲ್ಲಿ, ಪೈಸಾ ಇಲ್ಲ ಜೋಬಲ್ಲಿ, ಪೈಸಾ ಇಲ್ಲ ಜೋಬಲ್ಲಿ, ಪೈಸಾ ಇಲ್ಲ ಜೋಬಲ್ಲಿ. ಏಯ್! ಹಾ? <laughs> ಏನೇ ಐಶ್ವರ್ಯ? ಹಾ? <laughs> ಪೈಸಾ ಇಲ್ಲ ಜೋಬಲ್ಲಿ ಅಂತೆ. ನೀನು ನೇಗಿಲ ಹಿಡಿದ ಅದು ಹಾಡಕ್ಕೆ ನೀನು ಪೈಸಾ ಇಲ್ಲ ಜೋಬಲ್ಲಿ ಹೇಳ್ತಾ ಇದೆಯಲ್ಲ, ಏನಿದು? <laughs> ನಾನು ಹಿಂಗೆ ತಮಾಷೆ ಮಾಡ್ತಿರೋದು ಕಣೋ, ಕಾಮಿಡಿ ಹಾಡು ಹೇಳಿದ್ದು. ಇನ್ನೊಂದು ಹೇಳ್ತೀನಿ ಕೇಳು. ಪಾ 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 ಪಾ. ಹೇ, ಪಾ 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 ಪಾ. ಪಾ ಮಾ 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 ಮಾ. सारे जहां से अच्छा हिंदुस्तां हमारा हमारा सारे जहां से अच्छा। ಹೇಳು ಹೇಳು, ಇದು ಕೇಳಕ್ಕೆ ಒಂಚೂರು ಚೆನ್ನಾಗಿದೆ ಬಾ. ಹೇಳು, ಮುಂದೆ ಹೇಳು. हम बुलबुलें हैं इसकी, ये गुलसितां हमारा, हमारा सारे जहां से अच्छा। गोदी में खेलती है उसकी हजारों नदियाँ, गोदी में खेलती है उसकी हजारों नदियाँ। हिंदी है हम वतन है, हिंदुस्तां हमारा, हमारा सारे जहां से अच्छा। ವಾವ್, ಚಪ್ಪಾಳೆ ಚಪ್ಪಾಳೆ, ವೆರಿ ಗುಡ್, ವೆರಿ ಗುಡ್. ಇನ್ನು ಒಂಚೂರು ಪ್ರಾಕ್ಟೀಸ್ ಮಾಡು. ಲಿರಿಕ್ಸ್ ಒಂಚೂರು ಹಿಂದೆ ಮುಂದೆ ಅನ್ಸ್ತಾ ಇದೆ. ಒಂಚೂರು ಸರಿ ಪ್ರಾಕ್ಟೀಸ್ ಮಾಡು, ನೀನು ಚೆನ್ನಾಗಿ ಹೇಳ್ತೀಯ ಕಣೆ. ಪ್ರಾಕ್ಟೀಸ್ ಮಾಡು. ಹೇ, ಐಶ್ವರ್ಯ, ನೀನು ಏನೆಲ್ಲ ಹೇಳ್ತಾ ಇದೀಯ ಕಣೆ. ಇವಾಗ ನಾನು ಕೂಡ ಹೇಳ್ತೀನಿ, ಪ್ರಾಕ್ಟೀಸ್ ಮಾಡ್ತೀನಿ, ಕೇಳಿ. झंडा गीत। झंडा ऊंचा रहे हमारा, विजयी विश्व तिरंगा प्यारा, झंडा ऊंचा रहे हमारा। सदा शक्ति सरसाने वाला, वीरों को हर्षाने वाला, मातृभूमि का तन मन सारा, झंडा ऊंचा रहे हमारा, झंडा ऊंचा रहे हमारा। ಈಗ ನಾನು ಕಂಟಿನ್ಯೂ ಮಾಡ್ತೀನಿ. आओ प्यारे वीरों आओ, देश भर में बलि बलि जाओ, एक साथ सब मिलकर गाओ, एक साथ सब मिलकर गाओ, प्यारा भारत वर्ष हमारा, झंडा ऊंचा रहे हमारा। ದಯವಿಟ್ಟು ಕ್ಷಮಿಸಿ, ಸರಿ ಹೇಳಿದ್ದೀನಿ, ತಪ್ಪು ಹೇಳಿದ್ದೀನಿ, ನಂಗೆ ಗೊತ್ತಿಲ್ಲ. ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಆಯ್ತಾ? ಈಗ ನಾನು ಭಾಷಣ ಪ್ರಾಕ್ಟೀಸ್ ಮಾಡ್ತೀನಿ. ಕೇಳಿ. ನನ್ನ ಪ್ರೀತಿಯ ಪೋಷಕರೇ, ನಮ್ಮ ಹೆಡ್ ಮಾಸ್ಟರ್, ನಮ್ಮ ಫ್ರೆಂಡ್ಸ್, ನಮ್ಮ ಮಕ್ಕಳೇ, ನಮ್ಮ ಊರಿನ ಜನರೇ, ಸಹೋದರರೇ, ಎಲ್ಲರೇ, ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಾನು ಇವತ್ತು ಏನಂದರೆ ನಮಗೆಲ್ಲರಿಗೆ ಗೊತ್ತಿದೆ, ಇವತ್ತು ಸ್ವಾತಂತ್ರ್ಯ ದಿನಾಚರಣೆ. ನಾವು 15 ಆಗಸ್ಟಿಗೆ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುತ್ತೇವೆ. ಸ್ವಾತಂತ್ರ್ಯ ದಿನಾಚರಣೆ ಅಂದರೆ 15 ಆಗಸ್ಟ್ ಅಂದರೆ ಆಗಸ್ಟ್ 15. ಆಗಸ್ಟ್ 15ಗೆ ಏನು? ಸ್ವಾತಂತ್ರ್ಯ ದಿನಾಚರಣೆ. ಸ್ವಾತಂತ್ರ್ಯ ನಮಗೆ 15 ಆಗಸ್ಟ್ಗೆ ಸಿಕ್ಕಿತು. ಇವಾಗ ನಾವು ಸ್ವಾತಂತ್ರ್ಯ ದಿನಾಚರಣೆ 15 ಆಗಸ್ಟ್ಗೆ ಆಚರಿಸುತ್ತಿದ್ದೀವಿ. ಅದಕ್ಕೆ ನಾವೆಲ್ಲರೂ ಇವತ್ತು ಒಟ್ಟಾಗಿದ್ದೀವಿ. ಯಾಕಂದರೆ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುವುದಕ್ಕೆ. ಆಮೇಲೆ ಸ್ವಾತಂತ್ರ್ಯ ದಿನಾಚರಣೆ ನಮಗೆ ಸಿಕ್ತು, ಹೌದಾ? ಆಮೇಲೆ ಏನಾಯಿತು ಅಂದರೆ, ಈಗ ನಮಗೆಲ್ಲರೂ, ನಾವೆಲ್ಲರೂ ಸ್ವಾತಂತ್ರ್ಯವಾಗಿ ಇದ್ದೀವಿ. <laughs> ಕಾಲಿಯ, ಕಾಲಿಯ ನನ್ನ ಮಗನೇ, ನೀನು ಇಡೀ ಭಾಷಣದಲ್ಲಿ ಸ್ವಾತಂತ್ರ್ಯ, ಸ್ವಾತಂತ್ರ್ಯ, ಸ್ವಾತಂತ್ರ್ಯ ಅದು ಬಿಟ್ರೆ ಬೇರೆ ಏನು ಹೇಳಿಲ್ಲ ಕಣೋ. ಈ ತರ ಭಾಷಣ ಮಾಡಿದ್ರಲ್ಲ, ಏನಿಲ್ಲ, ಟಮಾಟೆ ಗಿಮಾಟೆ ಹೊಡಿತಾರೆ ಮುಷ್ಟಿಗೆ ನನ್ನ ಮಗನೇ. ನೀನು ಒಳ್ಳೆ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಾ. ಇದು ಭಾಷಣ ಅಂತೆ. ಅಯ್ಯಯ್ಯೋ, ಹಂಗೇನಿಲ್ಲ ಕಣ, ನಾನು ಪ್ರಾಕ್ಟೀಸ್ ಮಾಡ್ತಾ ಇರೋದು. ನಾನು ಸರಿ ಹೇಳಿದ್ದೀನಿ. ನಿಂಗೇನು ಗೊತ್ತು ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ? ನಂಗೆ ಗೊತ್ತು. ಮತ್ತೆ ಏನಂದರೆ ಹೇಳ್ತೀನಿ. ಬೇಡ ಬೇಡ ಬೇಡ, ನೀ ಬಾಯಿ ಮುಚ್ಚು, ನೀನು ಏನು ಹೇಳೋದು ಬೇಡ. ನಿಂದು ಸ್ವಾತಂತ್ರ್ಯ ಸ್ವಾತಂತ್ರ್ಯ ಕೇಳಿ ಕಿವಿ ಹೋಯ್ತು ನಂದು. ಫ್ರೆಂಡ್ಸ್, ಈ ವಿಡಿಯೋ ಕೇವಲ ಮನೋರಂಜನೆಗೋಸ್ಕರ ಮಾಡಿದ್ದು. ನಿಮಗೆಲ್ಲರಿಗೆ ಅಡ್ವಾನ್ಸ್ನಲ್ಲಿ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಫ್ರೆಂಡ್ಸ್, ನೀವೆಲ್ಲರೂ ನಿಜವಾದ ದೇಶಭಕ್ತರಾಗಿದ್ದರೆ ಕಮೆಂಟಲ್ಲಿ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆನೂ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಇದೇ ರೀತಿಯ ವಿಡಿಯೋ ಬೇಕಿದ್ದರೆ ನಮಗೆ ಕಮೆಂಟ್ ಮಾಡಿ ಹೇಳಿ, ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ವಿಡಿಯೋ ಹಾಕಿ ಅಂತ, ನಾವು ಖಂಡಿತ ಮಾಡ್ತೀವಿ. ಮತ್ತು ಯಾವುದು ಟಾಪಿಕ್ ಮೇಲೆ ವಿಡಿಯೋ ಬೇಕು ಅದು ಕೂಡ ಕಮೆಂಟ್ ಮಾಡಿ, ನಾನು ನಿಮ್ಮದು ಕಮೆಂಟಿಂದು ಖಂಡಿತ ರಿಪ್ಲೈ ಮಾಡ್ತೀನಿ. ಫ್ರೆಂಡ್ಸ್, ನಾವು ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care.